ಡಿ ಡಿ ಸೂಪರ್ ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ವಿವಿಧ ದಲಿತ ಪರ ಸಂಘಟನೆಗಳಿಂದ ದಿನಾಂಕ ಇಪ್ಪತ್ತ್ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಂಗಳವಾರದಂದು ಅಥಣಿ ಬಂದ್ ಮಾಡಿ ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಅಥಣಿ ನಗರದ ಎಲ್ಲ ವ್ಯಾಪಾರಸ್ಥರು ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಬೆಂಬಲಿಸಿದರು. ಅಥಣಿಗೆ ಆಗಮಿಸುವ ಎಲ್ಲ ಸಾರಿಗೆ ವ್ಯವಸ್ಥೆ ಬಂದ್ ಮಾಡಿದ್ದರಿಂದ ಅಥಣಿಗೆ ಆಗಮಿಸುವ ಸಾರ್ವಜನಿಕರು ಪರದಾಡುವಂಥ ಪರಿಸ್ಥಿತಿ ಬಂದಿತ್ತು. ನಗರದ ಅಂಬೇಡ್ಕರ್ ಸರ್ಕಲ್, ಬಸವೇಶ್ವರ ಸರ್ಕಲ್ ಅಮಿತ್ ಶಾ ವಿರುದ್ಧ ಘೋಷಣೆ ಕೂಗುತ್ತಾ ಆಕ್ರೋಶ ಹೊರಹಾಕಿ ಪ್ರಕೃತಿ ದಹಿಸಿ ಸುಮಾರು ಗಂಟೆಗಳವರೆಗೆ ಟ್ರಾಫಿಕ್ ಸಮಸ್ಯೆಯಿಂದ ಪರದಾಡಿದ್ದು ಕಂಡುಬಂದಿತ್ತು. ಈ ಪ್ರತಿಭಟನೆಯಲ್ಲಿ ವಕೀಲರಾದ ಶಿವಾಜಿ ಸನದಿ, ಮಿತೇಶ್ ಪಟ್ಟಣ್, ಅರುಣ್ ಮೇಲಗಡೆ, ಶಶಿಕಾಂತ್ ಬಾಡಗಿ, ದಯಾನಂದ್ ವಾಘಮೋರೆ, ಭೀಮು ಕಾಂಬಳೆ, ಬಂಗಾರ ಬಂಗಾರಪ್ಪ ಕಾಂಬಳೆ, ಪುರಂದರ್ ಕಾಂಬಳೆ, ಸುನೀಲ್ ವಾಘಮೋರೆ, ಶಶಿಕಾಂತ್ ಸಾಳ್ವೆ ಮತ್ತು ದಲಿತ ಮುಖಂಡರು ಮಹೇಶ್ ಹೆಗ್ಗಣ್ಣವರ್, ಅರ್ಜುನ್ ರಾಜಾಂಗಳೆ, ಸಂತೋಷ್ ಮೇತ್ರಿ, ಶಶಿಕಾಂತ್ ಭಜಂತ್ರಿ, ದೀಪಕ್ ಪಾತ್ರೋಟ್, ಶಶಿಕಾಂತ್ ಮೇತ್ರಿ, ಸಿದ್ದಲಿಂಗ್ ಮಾದರ್, ರಂಜಾನ್ ಮುಜಾವರ್ ಹಾಗೂ ಇನ್ನೂ ಹಲವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದಲ್ಲಿ ಪೊಲೀಸ್ ಬಂದೋಬಸ್ತಿಯನ್ನು ಭಾರಿ ವಿಜೃಂಭಣೆಯಿಂದ ಕಾಪಾಡಿದರು. ವರದಿ Santosh Sannakki, D D Super News, Athani. ದಯಮಾಡಿ ಈ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಜೈ ಭೀಮ್.
ಅದು ದಯಪಾಲಿಸೋದು ಹೇಳಿ ನಾನು ಯಾರು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್, ಜೈ ಸಂವಿಧಾನ.
ಧಿಕ್ಕಾರ, ಧಿಕ್ಕಾರ! ಸಂವಿಧಾನ ಶಿಲ್ಪಿ ಯಾರಪ್ಪ?
जोर से बोलो, अरे शान से बोलो, जय भीम बोलो, ताकत से बोलो, जय भीम बोलो, शान से बोलो, जय भीम बोलो, बोलो रे बोलो, जय भीम बोलो, जोर से बोलो, जय भीम बोलो, शान से बोलो, जय भीम बोलो. ಬಂದೂಕ ಬರ್ಲಿ ಅಂಜೋದಿಲ್ಲ.
ದಯಮಾಡಿ ಬ್ಯಾನರ್
ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ನಾಷ್ಟ ಮಾಡಿರಲ್ಲ.